ಗ್ರಾಮ ಪಂಚಾಯತ ಕಾರ್ಯದರ್ಶಿಯರ ಮೇಲೆ ಮಾಡಿರುವ ಮಾರಣಾಂತಿಕ ಹಲ್ಲೆ ಖಂಡಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ. Independent sangram news ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕಿನ ಅಂಬೇವಾಡಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ನಾಗಪ್ಪ ಕೊಡ್ಲಿರವರ ಮೇಲೆ ಕಳೆದ ಒಂದು ವರ್ಷದಿಂದ ಜೀವ ಬೆದರಿಕೆ ಹಾಕುತ್ತಿದ್ದಾರೆ. ಗ್ರಾಮ ಪಂಚಾಯತ್ ಕಾರ್ಯದರ್ಶಿಯಾದ ನಾಗಪ್ಪ ಕೊಂಡಿರವರು ಕಾನೂನು ಬಾಹಿರವಾಗಿ ಜಮೀನಿನ ಖಾತೆ ಪಹಣಿ ಮಾಡಿಕೊಳ್ಳಲು ಒತ್ತಾಯಿಸಿದಾಗ ನಿರಾಕರಿಸಿದ ಕಾರಣ ದಿನಾಂಕ 10-3-2025ರಂದು ಅಧ್ಯಕ್ಷರ ಮಗನಾದ ಚೇತನ್ ಪಾಟೀಲ್ ಹಾಗೂ ಸಹವರ್ತಿಗಳು ಕರ್ತವ್ಯ ಮುಗಿಸಿ ಮನೆಗೆ ತೆರಳುತ್ತಿದ್ದ ಸಮಯದಲ್ಲಿ ನಾಗಪ್ಪ ಅವರ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಸರ್ಕಾರಿ ನೌಕರರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಚೇತನ್ ಪಾಟೀಲ್ ಹಾಗೂ ಅವರಿಬ್ಬರ ಸಹವರ್ತಿಗಳನ್ನ ಕೂಡಲೇ ಬಂಧಿಸಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ನೌಕರರ ಒಕ್ಕೂಟ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ Pushpavathi Medar, Umesh Gowda Tuppadgowdar, BA Madivalar, SP Muttappanavar, MU Gudimani ಇನ್ನಿತರರು ಉಪಸ್ಥಿತರಿದ್ದರು.
ನಮಸ್ಕಾರ. ಈಗಾಗಲೇ ಈ ಹಿಂದೆ ನಡೆದಂತ ನಾಗಪ್ಪ ಕೊಡ್ಲಿ ಕಾರ್ಯದರ್ಶಿಯವರು ಬೆಳಗಾವಿ ಜಿಲ್ಲೆ ಅಂಬೇವಾಡಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಸದರಿಯವರ ಮೇಲೆ ಅಧ್ಯಕ್ಷರ ಮಗನಾದ ಮತ್ತು ಕೆಲವೊಂದಿಷ್ಟು ಅವರಿಗೆ ಸಪೋರ್ಟ್ ಮಾಡಿ ಅವರ ಮೇಲೆ ಏನು ಮಾರಣಾಂತಿಕ ಹಲ್ಲೆ ನಡೆಸಿದಾರ, ಅದನ್ನ ಖಂಡಿಸಿ ನಮ್ಮ ಧಾರವಾಡ ಜಿಲ್ಲಾ RDPR ನೌಕರರು ಎಲ್ಲಾ ನೌಕರರು ಅದನ್ನು ಖಂಡಿಸಿ ಇವತ್ತಿನ ದಿನ ಮಾನ್ಯ DC madam ಅವರಿಗೆ, CV ಅವರಿಗೆ ಮತ್ತು ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬರಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿಯನ್ನು ಕೊಟ್ಟು ಸದರಿ ಅವರ ಮೇಲೆ ಕಾನೂನು ಕ್ರಮ ಆಗಬೇಕು ಮತ್ತೆ ಅರೆಸ್ಟ್ ಆಗ್ಬೇಕು. ಅಷ್ಟೇ ಅಲ್ಲದೆ ಅಂತ ಅಧ್ಯಕ್ಷರಿಗೆ ಅವರ ಸದಸ್ಯತ್ವ ರದ್ದಾಗಬೇಕು, ಅವ್ರ ಮೇಲೆ ಕಾನೂನು ಕ್ರಮ ಆಗ್ಬೇಕು. ಅಷ್ಟೇ ಅಲ್ಲದೆ ನಮ್ಮ ನೌಕರರಿಗೆ ಭದ್ರತೆಯನ್ನ ನೀಡಬೇಕು ಸರ್ಕಾರ ಅಂತ ಹೇಳಿ ಮನವಿ ಸಲ್ಲಿಸಿ ನಾವು ಇವತ್ತಿನ ದಿನ ಹೋರಾಟಕ್ಕೆ ಬೆಂಬಲ ನೀಡಿದೀವಿ. ಸೊ ಆದ ಕಾರಣ ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಹೇಳಿ ಕರ್ನಾಟಕ ಸರ್ಕಾರಕ್ಕೂ ನಮ್ಮ RDPR ಇಲಾಖೆ ಮೇಲಾಧಿಕಾರಿಗಳಿಗೂ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಆಗದೇ ಇದ್ರೆ ಮುಂದೆ ಹೋರಾಟಕ್ಕೆ ಕರೆ ಕೊಡ್ತೇವೆ ಸರ್. ಹೋರಾಟದ ಮೂಲಕ ಆದ್ರೂ ನಮ್ಗೆ ನ್ಯಾಯ ದೊರಕಿಸ್ಬೇಕು. ಅಷ್ಟೇ ಅಲ್ಲದೆ ಈಗಾಗಲೇ ಲಾಸ್ಟ್ ಟೈಮ್ ನಮ್ಮ ಜಿಲ್ಲಾದಿಂದ ನಾಗರಾಜ್ ಗಿನಿವಾಲದವರ ಮೇಗೆ ಏನ ಅನ್ಯಾಯ ಆಗಿತ್ತಲ್ಲ, ಅದರ ಪ್ರತಿಭಟನೆ ಮಾಡಿದ್ವಿ. ಅದರ ಪ್ರತಿಭಟನೆ ಫಲವಾಗಿ ಈಗ ಮೊನ್ನೆ ತಜ್ಞರ ಸಮಿತಿ ರಚನೆ ನಮ್ಮ ಬೇಡಿಕೆ ಇತ್ತು. ಅದೇ ತರನಾಗಿ ತಜ್ಞರ ಸಮಿತಿ ನಮ್ಮ PDO ನೌಕರರ ಸಂಘ ಆಗಿರ್ಬೋದು, ಕಾರ್ಯದರ್ಶಿ ಸಂಘ ಆಗಿರ್ಬೋದು, ಎಲ್ಲ RDPR ನೌಕರರು ಒತ್ತಾಸೆ ಮ್ಯಾಗೆ ಒತ್ತಾಯ ಹೇರಿದ್ರ ಮ್ಯಾಗೆ ಈಗ ತಜ್ಞರ ಸಮಿತಿ ರಚನೆ ಆಗೈತೆ. ಅದು ಕಾರ್ಯರೂಪಕ್ಕೆ ಆದಷ್ಟು ಬೇಗನೆ ಬಂದ್ರೆ ಇಂಥ ಹಲ್ಲೆಗಳು ಮತ್ತೆ ನಮ್ಮ ಮೇಲೆ ಆಗುತ್ತಿರುವ ಅನ್ಯಾಯ ಅನೀತಿಗಳ ಬಗ್ಗೆ ಹೋರಾಟ ಮಾಡಕ್ ನಮ್ಗ ಅನುಕೂಲ ಆಕ್ಕೇತಿ, ನಮ್ಗೆಲ್ಲರಿಗೂ ಬೆಂಬಲ ಸಿಗ್ತೈತೆ ಅಂತ ನಾವ್ ಅನ್ಕೊಂಡಿವಿ. ಆದಷ್ಟು ಬೇಗನೆ ತಜ್ಞರ ಸಮಿತಿ ಕಾರ್ಯತತ್ಪರ ಆಗ್ಬೇಕು ಅನ್ನೋದಂತ ನಮ್ಮೆಲ್ಲರ ವಿನಂತಿ.